10 ರೂಪಾಯಿದು 2 ರೆಡಿಮೇಡ್ ಪುಳಿಯೋಗರೆ ಪ್ಯಾಕೆಟ್ನಿಂದ ಒಂದು ಹದವಾಗಿ ಟೇಸ್ಟಿಯಾಗಿರುವಂತಹ ಒಂದು ಪುಳಿಯೋಗರೆ ಗೊಜ್ಜನ್ನ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನು ಹೇಳಿರುವಂಥ ಅಳತೆನ ಎಲ್ಲೂ ಮಿಸ್ ಮಾಡ್ದಿರಾ ಪರ್ಫೆಕ್ಟಾಗಿ ಮಾಡಿಕೊಂಡ್ರೆ ಹೊರಗಡೆ ದೇವಸ್ಥಾನಗಳಲ್ಲಿ, ಫಂಕ್ಷನ್ಗಳಲ್ಲಿ ಸಿಗುವಂತಹ ಪುಳಿಯೋಗರೆ ಥರನೇ ಆಲ್ಮೋಸ್ಟ್ ಸೇಮ್ ಟೇಸ್ಟ್ ಬರುತ್ತೆ. ಆ ರೀತಿಯಾಗಿ ಪುಳಿಯೋಗರೆ ಗೊಜ್ಜನ್ನ ನಾವು ಮನೆಯಲ್ಲೇ ಮಾಡ್ಕೊಬಹುದು. ಒಂದ್ಸರಿ ಈ ಪುಳಿಯೋಗರೆ ಗೊಜ್ಜನ್ನ ಟ್ರೈ ಮಾಡಿ ನೋಡಿ, ಪದೇ ಪದೇ ಇದೇ ರೀತಿ ಪುಳಿಯೋಗರೆ ಮಾಡ್ಕೋತೀರಾ ಮನೆಯಲ್ಲಿ ಪ್ರತಿ ಸಲ.
ಸಣ್ಣ ಪುಟ್ಟ ಟಿಪ್ಸ್ಗಳಿದೆ, ಸೊ ಎಲ್ಲೂ ಸ್ಕಿಪ್ ಮಾಡದೆ ಪೂರಾ ವಿಡಿಯೋ ನೋಡಿ. ಬನ್ನಿ ಫಟಾಫಟ್ ಅಂತ ರೆಸಿಪಿ ನೋಡ್ಕೊಂಡು ಬರೋಣ.
ಮೊದಲಿಗೆ ಕರೆಕ್ಟಾಗಿ 50 ಗ್ರಾಮ್ ಹುಣಸೆಹಣ್ಣು ತಗೊಂಡಿದ್ದೀನಿ. ಅರ್ಧ ಕಪ್ನಷ್ಟು ಹುಣಸೆಹಣ್ಣಿದೆ. ಕೈನಲ್ಲಿ ಉಂಡೆ ಮಾಡಿಟ್ಕೊಂಡ್ರೆ ಒಂದು ಎರಳಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣಿದೆ ಇದು. ಒಂದ್ಸರಿ ಹುಣಸೆಹಣ್ಣು ನೀರಲ್ಲಿ ತೊಳೆದ್ಬಿಟ್ಟು ಆಮೇಲೆ ನೆನೆಸ್ಕೊತೀನಿ. ಹುಣಸೆಹಣ್ಣಲ್ಲಿ ಕಣ್ಣಿಗೆ ಕಾಣಿಸ್ತಲೇ ಇರುವಂಥ ಸಣ್ಣ ಸಣ್ಣ ಹುಳಗಳು, ಮೊಟ್ಟೆಗಳೆಲ್ಲ ಇರುತ್ತೆ. ಸೊ ನೀವು ಆದಷ್ಟು ಒಂದ್ಸರಿ ವಾಶ್ ಮಾಡಿಬಿಟ್ಟೆ ಹಾಕಬೇಕು. ಬಟ್ ಕ್ಯೂಚೆಲ್ಲ ತೊಳಿಬಾರ್ದು, ಹುಳಿ ಎಲ್ಲ ಹೊರಟೋಗ್ಬಿಡುತ್ತೆ. ಒಂದು ರಾತ್ರಿ ಹುಣಸೆಹಣ್ಣ ನೆನೆಸಿಟ್ಕೊಂಡ್ರೆ ತುಂಬ ಒಳ್ಳೆಯದು, ಹುಳಿ ಜಾಸ್ತಿ ಒದಗಿ ಬರುತ್ತೆ. ಬಟ್ ಟೈಮ್ ಇಲ್ಲ, ಅರ್ಜೆಂಟಲ್ಲಿ ಮಾಡ್ಕೋತಾ ಇದ್ದೀವಿ ಅನ್ನುವಾಗ ಬಿಸಿನೀರಲ್ಲಿ ಒಂದು 10-15 ನಿಮಿಷ ನೆನೆಸಿಟ್ಕೊಂಡ್ರೆ ಸಾಕು. ನಾನಿಲ್ಲಿ ನಾನು ಯಾವ ಕಪ್ನಲ್ಲಿ ಹುಣಸೆಹಣ್ಣು ತಗೊಂಡೆ ಅದೇ ಕಪ್ನಲ್ಲಿ 3 ಕಪ್ನಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಕುಡಿಯೋ ಲೋಟ ಬರುತ್ತಲ್ವ ದೊಡ್ಡದು, ಅದರಲ್ಲಿ 1.5 ಲೋಟದಷ್ಟು ನೀರನ್ನ ಬಿಸಿ ಮಾಡಿ ಹಾಕ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ನೆಂದ ಮೇಲೆ ಹುಣಸೆಹಣ್ಣನ್ನ ಕಿವುಚಿ ಹುಣಸೆಹಣ್ಣು ರಸ ಮಾತ್ರ ಎತ್ತಿಟ್ಕೊಂಡಿದ್ದೀನಿ. ಈ ಉಳ್ದಿರೋ ಪಲ್ಪ್ಸ ಏನು ವೇಸ್ಟ್ ಆಗೋದಿಲ್ಲ. ಇದನ್ನ ನಾವು ಸಾಂಬಾರ್ ಖಾರ ರುಬ್ಬೋದಕ್ಕೆ, ತಿಳಿಸಾರು ಮಾಡಬೇಕಾದ್ರೆ ಅಥವಾ ಹಿತ್ತಾಳೆ ಪಾತ್ರೆ ಎಲ್ಲ ತೊಳಿಲಿಕ್ಕೆ ಯೂಸ್ ಮಾಡ್ಕೊಬೋದು. ಇವಾಗ ಪುಳಿಯೋಗರೆ ಗೊಜ್ಜು ಮಾಡಲಿಕ್ಕೆ ಒಂದು ದಪ್ಪ ತಳ ಪಾತ್ರೆ ತಗೋಬೇಕು. ಹುಳಿ ಎಲ್ಲ ಕುದಿಬೇಕಾದ್ರೆ ತಳ ಹಿಡಿಯುತ್ತೆ, ಅದಕ್ಕಾಗಿ ಒಂದು ದಪ್ಪ ತಳ ಪಾತ್ರೆ ತಗೊಳ್ಳಿ. ನಾನು ಯಾವ ಕಪ್ನಲ್ಲಿ ಹುಣಸೆಹಣ್ಣು ತಗೊಂಡೆ ಅದೇ ಕಪ್ನಲ್ಲಿ 3/4 ಕಪ್ನಷ್ಟು ಎಣ್ಣೆ ಇದೆ. ಸುಮಾರು 8ರಿಂದ 10 ದೊಡ್ಡ ಚಮಚದಷ್ಟು ಎಣ್ಣೆ ಇದೆ ಇದು, 100 ml ಅಷ್ಟು. ಪುಳಿಯೋಗರೆಗೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕು, ಎಣ್ಣೆ ಕಡಿಮೆ ಆದರೆ ಚೆನ್ನಾಗಲ್ಲ ಟೇಸ್ಟು. ಒಂದು ವೇಳೆ ಪುಳಿಯೋಗರೆ ಗೊಜ್ಜಿಗೆ ಎಣ್ಣೆ ಕಡಿಮೆ ಹಾಕ್ಕೊಂಡ್ರೆ ಗೊಜ್ಜು ಯಾವ ರೀತಿ ಬರುತ್ತೆ ಅಂತ ರೆಸಿಪಿ ಕೊನೆಯಲ್ಲಿ ತೋರಿಸಿದ್ದೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಸಣ್ಣ ಚಮಚದಷ್ಟು ಸಾಸಿವೆ ಮತ್ತು ಒಂದು ಸಣ್ಣ ಚಮಚದಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಸಿಡಿದ ಮೇಲೆ ಒಂದು ಹಿಡಿಯಷ್ಟು ಕಡಲೆ ಬೀಜ ಹಾಕ್ಕೋತಾ ಇದ್ದೀನಿ. ಕಡಲೆ ಬೀಜ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಅಥವಾ ಗೋಡಂಬಿ ಸಹ ಹಾಕ್ಕೋಬೋದು. ಮತ್ತು 2 ಚಮಚದಷ್ಟು ಕಡಲೆಬೇಳೆನೂ ಹಾಕ್ಕೊಂಡಿದ್ದೀನಿ. ಇದೆರಡನ್ನೂ ಸ್ವಲ್ಪ ಕ್ರಿಸ್ಪಿಯಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಉದ್ದಿನಬೇಳೆ ಹಾಕ್ಕೋತಾ ಇದ್ದೀನಿ. ಉದ್ದಿನಬೇಳೆ ಬೇಗನೆ ಫ್ರೈ ಆಗಿಬಿಡುತ್ತೆ, ಅದಕ್ಕಾಗಿ ಲಾಸ್ಟಿಗೆ ಹಾಕ್ಕೊಂಡಿರೋದು. ಒಬ್ಬೊಬ್ಬರು ಒಗ್ಗರಣೆಗೆ ಹೆಸರು ಬೇಳೆನೂ ಹಾಕ್ಕೋತಾರೆ, ಬೇಕಿದ್ರೆ ನೀವು ಹೆಸರು ಬೇಳೆನೂ ಸ್ವಲ್ಪ ಹಾಕ್ಕೋಬೋದು. ಹಸಿ ಹಸಿ ಇದ್ರೆ ಚೆನ್ನಾಗಿರಲ್ಲ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಎಲ್ಲ ಬೇಳೆಗಳನ್ನು. ಬೇಳೆಗಳೆಲ್ಲ ಕೆಂಪಗಾದ್ಮೇಲೆ ಇದಕ್ಕೆ ಸ್ವಲ್ಪ ಹಿಂಗೆ ಹಾಕ್ಕೊಂಡಿದ್ದೀನಿ. ಹಿಂಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇದಕ್ಕೊಂದು 4 ಒಣಮೆಣಸಿನ್ಕಾಯಿ, ಒಂದೆರಡು ಕಡ್ಡಿಯಷ್ಟು ಕರ್ಬೇವನ್ನ ಸೇರಿಸ್ಕೊಂಡಿದ್ದೀನಿ. ಮತ್ತು ಒಂದೆರಡು ದೊಡ್ಡ ಚಮಚದಷ್ಟು ಕೊಬ್ಬರಿ ತುರಿ ಸಹ ಸೇರಿಸ್ಕೊಂಡಿದ್ದೀನಿ. ಇಷ್ಟ ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು, ಬಟ್ ತಿನ್ನಬೇಕಾದ್ರೆ ಮಧ್ಯ ಮಧ್ಯದಲ್ಲಿ ಕೊಬ್ಬರಿ ತುರಿ ಸಿಕ್ಕಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ, ಇದ್ದರೆ ಹಾಕ್ಕೊಳ್ಳಿ. ಒಂದು ವೇಳೆ ನಿಮಗೆ ಕೊಬ್ಬರಿ ಕಡಲೆ ಬೀಜ ಎಲ್ಲ ಕ್ರಿಸ್ಪಿಯಾಗಿ ಬೇಕು ಅಂದರೆ ಈ ಟೈಮ್ನಲ್ಲಿ ಇದನ್ನ ಒಂದು ತಟ್ಟೆಗೆ ಎತ್ತಿಟ್ಕೊಂಬಿಡಿ. ಹುಳಿ ಒಳಗಡೆ ಕುದ್ರೆ ಇದೆಲ್ಲ ಮೆತ್ತಗಾಗುತ್ತೆ. ಅದಕ್ಕಾಗಿ ಸ್ಟವ್ನ ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡೇ ಒಗ್ಗರಣೆ ಹಾಕ್ಕೋಬೇಕು. ಒಗ್ಗರಣೆ ಸೀದೋದ್ರೆ ಒಂಚೂರು ಚೆನ್ನಾಗೋದಿಲ್ಲ. ಎಲ್ಲ ಕ್ರಿಸ್ಪಿಯಾಗಿ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ ಎಣ್ಣೆಗೆನೆ, ಇಲ್ಲದೆ ಹೋದರೆ ಹಸಿ ಹಸಿ ಅನಿಸುತ್ತೆ, ಎಣ್ಣೆಗೆನೆ ಅರಿಶಿನ ಹಾಕ್ಕೊಳ್ಳಿ.
ಮತ್ತು ಕ್ಯೂಚಿಟ್ಕೊಂಡಿರುವಂಥ ಹುಣಸೆಹಣ್ಣು ರಸ ಸಹ ಇವಾಗಲೇ ಸೇರಿಸ್ಕೊಂಡಿದ್ದೀನಿ. ಈ ಹುಳಿ ಏನಿದೆ ಇದು ಚೆನ್ನಾಗಿ ಕುದಿಬೇಕು. ಇವಾಗ ಒಂದು ಅರ್ಧದಷ್ಟಾದರೂ ನೀರು ಕಡಿಮೆ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡಿ. ಅವಾಗವಾಗ ಕೈ ಆಡಿಸ್ತಾ ಇರಿ, ತಳ ಹಿಡಿಬಾರ್ದು ಅಂತ. ಎಮರ್ಜೆನ್ಸಿ ಬ್ರೇಕ್ಫಾಸ್ಟ್ ಇದು ಅರ್ಧ ಗಂಟೆ ಒಳಗಡೆ ರೆಡಿಯಾಗೋಗುತ್ತೆ. ತರಕಾರಿ ಹೆಚ್ಚಂಗಿಲ್ಲ, ಏನಿಲ್ಲ, ತುಂಬಾ ಈಸಿ. ಬಟ್ ಹುಳಿ ಕುದಿಯೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ. ಹುಳಿ ಹಸಿ ಹಸಿಯಾಗಿದ್ರೆ ಒಂಚೂರು ಚೆನ್ನಾಗಿರೋದಿಲ್ಲ, ಪುಳಿಯೋಗರೆ ಟೇಸ್ಟೇ ಹಾಳಾಗ್ಬಿಡುತ್ತೆ. ಚೆನ್ನಾಗಿ ಕುದಿಬೇಕಿದು. ಹುಳಿ ಅರ್ಧದಷ್ಟು ಕಡಿಮೆ ಆದಮೇಲೆ ಇದಕ್ಕೆ ರೆಡಿಮೇಡ್ ಪುಳಿಯೋಗರೆ ಪುಡಿ ಹಾಕೋತಾ ಇದ್ದೀನಿ. 10-10 ರೂಪಾಯಿದು 2 ಪ್ಯಾಕೆಟ್ ಹಾಕ್ಕೊಂಡಿದ್ದೀನಿ. ನೀವು ಯಾವ ಕಂಪ್ನಿದಾದರೂ ಹಾಕೋಬೋದು, MTR, Iyengar ಅಥವಾ ರವಿ ಆಗ್ಬೋದು, ಯಾವ ಕಂಪ್ನಿದಾದರೂ ನೀವು ಹಾಕ್ಕೊಳ್ಳಿ. ನೆಕ್ಸ್ಟು 2 ಸಣ್ಣ ಚಮಚದಷ್ಟು ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ ಮತ್ತು 2 ಸಣ್ಣ ಚಮಚದಷ್ಟು ಸಾಂಬಾರು ಪುಡಿ ಹಾಕೋತಾ ಇದ್ದೀನಿ. ಸಾರೆಲ್ಲ ಮಾಡಬೇಕಾದ್ರೆ ಹಾಕೊತೀವಲ್ವ ಆ ಪುಡಿ ಇದು. ನಾನು ಹೋಮ್ ಮೇಡ್ ಸಾಂಬಾರು ಪುಡಿ ಬಳಸ್ತಾ ಇದ್ದೀನಿ, ನೀವು ಬೇಕಿದ್ರೆ ರೆಡಿಮೇಡ್ ಸಹ ಹಾಕೋಬೋದು. ಸಾಂಬಾರು ಪುಡಿ ಇಲ್ಲದೇ ಇದ್ದರೆ ರಸಂ ಪುಡಿನೂ ಸಹ ಹಾಕೋಬೋದು. ಪುಡಿಗಳಲ್ಲೂ ಸಹ ಹೆಚ್ಚು ಕಡಿಮೆ ಮಾಡಬೇಡಿ, ನಾನು ಎಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ ಹಾಕ್ಕೋಬೇಕು. ನಾನು ತಗೊಂಡಿರುವಂಥ ಹುಣಸೆ ಹಣ್ಣಿಗೆ, ನೀರಿಗೆ, ಬೆಲ್ಲಕ್ಕೆ ಇದು ಸರಿಯಾದ ಮೆಷರ್ಮೆಂಟು. ನೀವು ಒಂಚೂರು ಹೆಚ್ಚು ಕಡಿಮೆ ಮಾಡಿದ್ರೂ ಸ್ವಲ್ಪ ಟೇಸ್ಟ್ ಚೇಂಜ್ ಆಗುತ್ತೆ. ಫಂಕ್ಷನ್ಗಳಲ್ಲಿ, ದೇವಸ್ಥಾನಗಳಲ್ಲೆಲ್ಲ ಮಾಡುವಂಥ ಪುಳಿಯೋಗರೆ ಗೊಜ್ಜಿಗೆ ಬೆಲ್ಲನ ಬಳಸೇ ಬಳಸ್ತಾರೆ. ನಮಗೂ ಅದೇ ಟೇಸ್ಟ್ ಬೇಕು ಮನೆಯಲ್ಲಿ ಅಂದರೆ ಬೆಲ್ಲನ ಹಾಕ್ಕೊಳ್ಳೇಬೇಕಾಗುತ್ತೆ. ಅವರೆಲ್ಲ ಹುಣಸೆಹಣ್ಣು ಎಷ್ಟು ತಗೊತಾರೆ ಅದಕ್ಕೆ ಸಮಕ್ಕೆ ಸಮ ಬೆಲ್ಲ ತಗೊತಾರೆ. ಬಟ್ ಜಾಸ್ತಿ ಸ್ವೀಟ್ ಆದರೆ ನಮ್ಮನೆಯಲ್ಲಿ ಯಾರೂ ಇಷ್ಟಪಡಲ್ಲ. ಅದಕ್ಕಾಗಿ ನಾನು ಹುಣಸೆಹಣ್ಣು ಎಷ್ಟು ತಗೊಂಡಿದ್ದೀನಿ ಅದರ ಅರ್ಧದಷ್ಟು ಬೆಲ್ಲ ತಗೊಂಡಿದ್ದೀನಿ. ಪುಳಿಯೋಗರೆ ಗೊಜ್ಜಿಗೆ ಒಂದೊಳ್ಳೆ ಟೇಸ್ಟ್ ಬರಬೇಕು ಅಂದರೆ ಬೆಲ್ಲ ಹಾಕ್ಕೊಳ್ಳೇಬೇಕು. ಬೆಲ್ಲದ ಬದಲಿಗೆ ಸಕ್ಕರೆ ಹಾಕ್ಕೋಬೋದಾ ಅಂತ ಕೇಳೋರಿದ್ರೆ ಇಲ್ಲ, ಸಕ್ಕರೆ ಹಾಕಬಾರ್ದು, ಬೆಲ್ಲನೇ ಹಾಕಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಜೊತೆಗೇನೆ ಸೇರಿಸ್ಕೊಂಡಿದ್ದೀನಿ. ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಅನ್ನಕ್ಕೂ ಸಹ ಸ್ವಲ್ಪ ಉಪ್ಪು ಹಾಕಿದರೆ ಜಾಸ್ತಿ ಉಪ್ಪಾಗ್ಬಿಡುತ್ತೆ. ಸೊ ನೋಡಿಕೊಂಡು ಮೊದಲಿಗೆ ಕಡಿಮೆನೇ ಹಾಕ್ಕೊಳ್ಳಿ. ನಾನಿಲ್ಲಿ 1.5 ಸಣ್ಣ ಚಮಚದಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಒಂದು 3-4 ನಿಮಿಷ ಇದು ಚೆನ್ನಾಗಿ ಕುದ್ಬಿಟ್ರೆ ಪುಳಿಯೋಗರೆ ಗೊಜ್ಜು ರೆಡಿಯಾಗೋಗ್ಬಿಡುತ್ತೆ. ಕಡಿಮೆ ಉರಿನಲ್ಲೇ ಹುಳಿ ಕುದಿಸ್ಕೊಬೇಕು ಅಥವಾ ಗೊಜ್ಜು ಮಾಡ್ಕೋಬೇಕು. ತಳ ಹಿಡಿಲಿಕ್ಕೆ ಬಿಡ್ದಲೇ ಇರೋ ರೀತಿ ಅವಾಗವಾಗ ಮಿಕ್ಸ್ ಮಾಡ್ಕೋತಾ ಇರಬೇಕು. ಇವಾಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಒಂದು 10 ನಿಮಿಷ ತಣ್ಣಗಾದ್ಮೇಲೆ ಪುಳಿಯೋಗರೆ ಗೊಜ್ಜು ಸರ್ವ್ ಮಾಡ್ಕೊಳ್ಳೋಕ್ಕೆ ರೆಡಿ ಇದೆ. ರೆಡಿಮೇಡ್ ಪುಳಿಯೋಗರೆ ಪುಡಿನಲ್ಲೂ ಸಹ ಇಷ್ಟು ಹದವಾಗಿ, ಇಷ್ಟು ಟೇಸ್ಟಿಯಾಗಿ ಪುಳಿಯೋಗರೆ ಗೊಜ್ಜನ್ನ ಮಾಡ್ಕೊಬಹುದು. ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಮಾಡಬೇಕು, ಲಂಚ್ ಬಾಕ್ಸಿಗೆ ಹಾಕ್ಕೊಡ್ಬೇಕು, ಫಟಾಫಟ್ ಅಂತ ಯಾವ್ದಾದ್ರು ಒಂದು ತಿಂಡಿ ಬೇಕು ಅನ್ನೋದಿದ್ರೆ ಡೆಫಿನೆಟ್ಲಿ ನೀವು ಈ ಪುಳಿಯೋಗರೆ ಗೊಜ್ಜನ್ನ ಮಾಡ್ಕೋಬಹುದು. ಈ ವಿಡಿಯೋನ ಸೇವ್ ಮಾಡಿಟ್ಕೊಳ್ಳಿ ಅಥವಾ ಡೌನ್ಲೋಡ್ ಮಾಡಿಟ್ಕೊಳ್ಳಿ. ನೀವು ನೆಕ್ಸ್ಟ್ ಟೈಮ್ ಯಾವಾಗಲೇ ಪುಳಿಯೋಗರೆ ಗೊಜ್ಜು ಮಾಡಬೇಕಾದ್ರೂ ಈ ರೆಸಿಪಿನ ನೋಡಿಕೊಂಡು ನೀವು ಟೇಸ್ಟಿಯಾಗಿರುವಂಥ ಪುಳಿಯೋಗರೆ ಗೊಜ್ಜನ್ನ ಮಾಡ್ಕೊಬೋದು. ಒಂದು 2-3 ಸರಿ ಪರ್ಫೆಕ್ಟ್ ಅಳತೆನಲ್ಲಿ ಟ್ರೈ ಮಾಡ್ಕೊಳ್ಳಿ ಗೊಜ್ಜನ್ನ. ಆ ನಂತರ ನಿಮಗೆ ಅಂದಾಜಲ್ಲಿ ಹಾಕ್ಲಿಕ್ಕೆ ಗೊತ್ತಾಗ್ಬಿಡುತ್ತೆ ಬೆಲ್ಲ ಎಷ್ಟು ಹಾಕಬೇಕು, ನೀರು ಎಷ್ಟು ಹಾಕಬೇಕು, ಹುಣಸೆಹಣ್ಣು ಎಷ್ಟು ಹಾಕಬೇಕು, ಅಂದಾಜಲ್ಲೇ ಹಾಕ್ಕೋಬೋದು, ಆ ನಂತರ ಗೊತ್ತಾಗುತ್ತೆ ನಮಗೇನೆ. ಗೊಜ್ಜೇನಾದರೂ ಉಳ್ಕೊಂಡ್ರೆ ಯಾವ್ದಾದ್ರು ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಟ್ಕೊಳ್ಳಿ. ಒಂದು ವಾರದವರೆಗೂ ನೀವು ಇದನ್ನ ಯೂಸ್ ಮಾಡ್ಕೊಬೋದು. ಒಂದು ವಾರದೊಳಗಡೆ ಯೂಸ್ ಮಾಡ್ಕೊಳ್ಳಿ, because ನಾವು ಕಡಲೆ ಬೀಜ ಎಲ್ಲ ಹಾಕಿರೋದ್ರಿಂದ ಜಾಸ್ತಿ ದಿನ ಇದನ್ನ ಇಡೋಕ್ಕಾಗಲ್ಲ. ಇಲ್ಲಿ ನಾನು ಎಣ್ಣೆ ಕಡಿಮೆ ಹಾಕಿ ಮಾಡ್ಕೊಂಡಿರುವಂತಹ ಪುಳಿಯೋಗರೆ ಗೊಜ್ಜನ್ನ ತೋರಿಸ್ತಾ ಇದ್ದೀನಿ. ಪುಳಿಯೋಗರೆ ಗೊಜ್ಜು ಗಟ್ಟಿಯಾಗುತ್ತೆ, ಮತ್ತು ನಾವು ಎಣ್ಣೆ ಜಾಸ್ತಿ ಹಾಕಿ ಮಾಡಿರ್ತೀವಲ್ಲ ಅದ್ರ ಟೇಸ್ಟ್ಗಿಂತ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ, ಅದಕ್ಕಿಂತ ಸ್ವಲ್ಪ ಟೇಸ್ಟ್ ಕಡಿಮೆ ಇರುತ್ತೆ ಅಂತಲೇ ಹೇಳ್ತೀನಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪೂರ್ತಿ ರೆಸಿಪಿನ ಡೀಟೈಲ್ಡಾಗಿ ಅಳತೆ ಪ್ರಕಾರ ಬರೆದಿರ್ತೀನಿ. ನೀವು ಟ್ರೈ ಮಾಡೋಕ್ಕೆ ಮುಂಚೆ ಒಮ್ಮೆ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ ನೋಡಿ.
ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಜೊತೆ. ಅಲ್ಲಿವರೆಗೂ ಹ್ಯಾಪಿ ಕುಕಿಂಗ್.